Wonderla ಭಾಳ ಜನ ನೋಡಿರಬಹುದು. Wonderla ಅನ್ನೋದು ಸುಮಾರು 20 ವರ್ಷದ ಹಿಂದೆ ನಾವು ಪ್ರಾರಂಭ ಮಾಡಿದ್ವಿ ಬೆಂಗಳೂರಿನಲ್ಲಿ. ಇದುವರೆಗೂ ಸುಮಾರು ನಮ್ಮಲ್ಲಿ 4 ಕೋಟಿ 30 ಲಕ್ಷ ಜನಗಳು ಬಂದಿದ್ದಾರೆ. ಇದುವರೆಗೆ 4 ಕೋಟಿ 30 ಲಕ್ಷ ಜನಗಳು. ನಾಲ್ಕು ಪಾರ್ಕ್ ಅಂದರೆ ಕೊಚ್ಚಿನಲ್ಲಿದೆ, ಬ್ಯಾಂಗ್ಳೂರ್ನಲ್ಲಿದೆ, ಹೈದರಾಬಾದು, ಈಗ ಭುವನೇಶ್ವರ್ನಲ್ಲೂ ಪ್ರಾರಂಭ ಮಾಡಿದ್ದೀವಿ. ನಾಲ್ಕು ಪಾರ್ಕ್ಗೆ ಸೇರಿ 4 ಕೋಟಿ 30 ಲಕ್ಷ. ಅದರಲ್ಲಿ ಬೆಂಗಳೂರಿಗೆ ಜಾಸ್ತಿ ಬಂದಿರೋದು. ಬೆಂಗಳೂರು ಅಮ್ಯೂಸ್ಮೆಂಟ್ ಪಾರ್ಕ್ಗೆ ತುಂಬ ಜನ ಬಂದಿದ್ದಾರೆ. ಸುಮಾರು ನಾವು ಒಂದು 62 ರೈಡ್ಗಳನ್ನ ಇಟ್ಕೊಂಡಿದ್ದೀವಿ. ನಾವು ಒಂದು ಹೊಸ ರೈಡ್ನ ಪ್ರಾರಂಭ ಮಾಡಿದ್ದೀವಿ. ಅದು ಅದಕ್ಕೆ ಹೆಸರು ಬಂದು ಮಿಷನ್ ಇಂಟರ್ಸ್ಟೆಲ್ಲರ್ ಅಂತ. ಅದು ನೀವು ಒಂದು ಗಗನಯಾತ್ರೆ ಹೇಗೆ ಹೋಗ್ತಾರೆ ಆ ರೀತಿನಲ್ಲಿರುತ್ತೆ ಅದು. ಅದರಲ್ಲಿ ಏನಂದರೆ ನಿಮ್ಮನ್ನು ಸುಮಾರು ಒಂದು 50 ಅಡಿ ಎತ್ತರಕ್ಕೆ ತೊಗೊಂಡೋಗಿ, ಒಂದು ಚೇರಲ್ಲಿ 50 ಅಡಿ ಎತ್ತರಕ್ಕೆ ತೊಗೊಂಡೋಗಿ ಒಂದು ದೊಡ್ಡ ಇಮ್ಮರ್ಸಿವ್ ರೈಡ್ ಅಂತ ಕರಿತೀವಿ. ಅದರಲ್ಲಿ ನಿಮಗೆ ಸ್ಕ್ರೀನಲ್ಲಿ ನಿಮಗೆ ಪ್ರತಿಬಿಂಬ ಬರುತ್ತೆ. ಅದರಲ್ಲಿ ತುಂಬ ಚೆನ್ನಾಗಿರುತ್ತೆ. ಅದನ್ನು ನಾವು ಅಮೆರಿಕ ಮತ್ತು ಬೇರೆ ದೇಶಗಳ ಸಹಯೋಗದೊಂದಿಗೆ ಇದನ್ನು ಮಾಡಿದ್ದೀವಿ. ಸುಮಾರು ಒಂದು 38 ಕೋಟಿ ರೂಪಾಯಿಗಳನ್ನ ಇದೊಂದೇ ಒಂದು ರೈಡ್ಗೆ ನಾವು ವ್ಯಯಿಸಿದ್ದೀವಿ. ವಂಡರ್ಲಾದಲ್ಲಿ ಏನಂತ ಹೇಳಿದ್ರೆ, ಮುಖ್ಯವಾಗಿ ನಾವು ಏನೇ ಒಂದು ಪ್ರಾರಂಭ ಮಾಡಿದ್ರು ಕೂಡ ಅದು ದೇಶದಲ್ಲೇ ಅತ್ಯುನ್ನತವಾಗಿರಬೇಕು ಅನ್ನೋದು ನಮ್ಮ ಭಾವನೆ. ಹಾಗಾಗಿ ಈ ಒಂದು ರೈಡ್ನ ನಾವು ದೇಶದಲ್ಲೇ ಅತ್ಯುತ್ತಮವಾಗಿರುವಂತಹ ಒಂದು ರೈಡಾಗಿ ನಾವು ಪಡ್ಕೊಂಡಿದ್ದೀವಿ. ಸುಮಾರು ಜನ ಪ್ರವಾಸಿಗರು ಇದನ್ನು ತುಂಬ ಇಷ್ಟಪಡ್ತಾ ಇದ್ದಾರೆ. ಈಗ ಆಲ್ರೆಡಿ ಬರ್ತಾ ಇದ್ದಾರೆ ಬಹಳಷ್ಟು ಜನ. ಅದರಲ್ಲೂ ಸಮ್ಮರ್ ಇರೋದ್ರಿಂದ ಬಹಳಷ್ಟು ಜನ ಬರ್ತಾ ಇದ್ದಾರೆ ನಮಗೆ. ನಮ್ದೇನಿರುತ್ತೆ ಅಂದರೆ, ಸಮ್ಮರಲ್ಲಿ ಏಪ್ರಿಲ್ ಮೇನಲ್ಲಿ ಬಹಳಷ್ಟು ಪ್ರವಾಸಿಗರು ಬರೋದ್ರಿಂದ, ಬೇರೆ ಬೇರೆ ರಾಜ್ಯಗಳಿಂದ ಇರ್ಬೋದು, ನಮ್ಮ ರಾಜ್ಯದಿಂದ ಇರ್ಬೋದು, ಬಹಳಷ್ಟು ಪ್ರವಾಸಿಗರು ಬರ್ತಾರೆ. ಅವ್ರನ್ನ ಆಕರ್ಷಿಸೋಕ್ಕೋಸ್ಕರ ಇದನ್ನು ಮಾಡ್ತಾ ಇದ್ದೀವಿ. ಹಾಗೆ ನಮ್ಮ ಜೊತೆಯಲ್ಲಿ ಕೂತಿರುವಂತಹ ಸುರೇಶ್ ಬಾಬು ಅವರು ಮೈಸೂರು ಜಿಲ್ಲೆಯಲ್ಲಿ ಅವರೇ ನಮ್ಮ ಒಂದು ಕಂಪನಿಯ ಪಾರ್ಟ್ನರ್ ಆಗಿದ್ದಾರೆ. ಏನೇ ಒಂದು ಡಿಸ್ಕೌಂಟ್, ಯಾಕೆಂದರೆ ನೇರವಾಗಿ ಯಾರೇ ಒಬ್ಬರು ಬಂದರೂ ಕೂಡ ಬೆಂಗಳೂರು ವಂಡರ್ಲಾಗೆ ಬಂದರೆ ಅವ್ರಿಗೆ ಯಾವುದೇ ರೀತಿ ಡಿಸ್ಕೌಂಟ್ ಸಿಗೋದಿಲ್ಲ. ಅವರು ಫುಲ್ ಪ್ರೈಸ್ ಕೊಟ್ಬಿಟ್ಟು ಟಿಕೆಟ್ ತೊಗೋಬೇಕಾಗತ್ತೆ. ಯಾರೇ ನಮ್ಮ ಮೈಸೂರಿನಿಂದ ಬಂದರೆ, ಇವ್ರ ಮೂಲಕ ಬಂದರೆ 25%ವರೆಗೆ ಡಿಸ್ಕೌಂಟ್ ಇರುತ್ತೆ. ಹಾಗೆ ಸ್ಕೂಲ್ ಇರ್ಬೋದು, ಕಾಲೇಜ್ ಇರ್ಬೋದು, ಕಾರ್ಪೊರೇಟ್ ಗ್ರೂಪ್ಸ್ ಇರ್ಬೋದು, ಎಲ್ಲದಕ್ಕೂ ಕೂಡ ನಾವು ಒಂದು ಪ್ಯಾಕೇಜ್ ಟ್ರಿಪ್ನ ನಾವು ಮಾಡ್ತಾ ಇದ್ದೀವಿ ಇಲ್ಲಿಂದ. ಅದು ಸುರೇಶ್ ಬಾಬು ಅವ್ರ ಮೂಲಕ. ಇದು ವಂಡರ್ಲಾದ ವೈಶಿಷ್ಟ್ಯ.
ಮೈಸೂರಲ್ಲೇ ಆಫೀಸ್.